ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸಂಚಿಕೆ 108, ಅಧ್ಯಾಯ 62, ತುರೀಯದ ತರುವಾಯ. ಸುಮಾರು 6 ತಿಂಗಳ ಕಾಲ ನಿರ್ವಿಕಲ್ಪ ಸಮಾಧಿಯಲ್ಲಿ ಮುಳುಗಿದ್ದ ಬಳಿಕ ಒಮ್ಮೆ ಶ್ರೀರಾಮಕೃಷ್ಣರಿಗೆ ಅಲೌಕಿಕ ದನಿಯೊಂದು ಭಾವಮುಖದಲ್ಲಿರು ಎಂದು ಆಜ್ಞಾಪಿಸಿತು. ಇದೇ ರೀತಿಯ ಆಜ್ಞೆ ಅವರಿಗೆ ಹಿಂದೆ 2 ಬಾರಿ ದೊರಕಿತ್ತು. ಅದು ಹಲಧಾರಿಯ ಮಾತುಗಳಿಂದಾಗಿ ಅವರು ದಿಗ್ಭ್ರಮೆಗೊಂಡು ಜಗನ್ಮಾತೆಯ ಮೊರೆ ಹೊಕ್ಕಾಗ ಆದದ್ದು. ಆ 2 ಬಾರಿಯೂ ಅವರು ಸಾಕಾರ ಮೂರ್ತಿಯೊಂದರ ಮೂಲಕ ಆ ಮಾತುಗಳನ್ನು ಕೇಳಿದ್ದರು. ಆದರೆ ಈ ಬಾರಿ ಅವರಿಗೆ ಯಾವ ದರ್ಶನವೂ ಆಗಲಿಲ್ಲ. ಆದ್ದರಿಂದ ಇದೊಂದು ಆಂತರಿಕ ಅನುಭವ ಎಂದು ಹೇಳಬಹುದು. ಆ ಸಮಯದಲ್ಲಿ ಅವರ ಮನಸ್ಸು ನಿರಂತರವೂ ತುರೀಯ ಅದ್ವೈತ ತತ್ವದಲ್ಲಿ ಲೀನವಾಗಿರುತ್ತಿತ್ತು. ಒಂದು ವೇಳೆ ಅದೇನಾದರೂ ಕೆಲ ಕಾಲದ ಮಟ್ಟಿಗೆ ಕೆಳಗಿಳಿದು ಬಂದರೂ ಕೂಡ ಇಂದ್ರಿಯಗಳ ಮಟ್ಟಕ್ಕೆ ಬರಲು ಸಾಧ್ಯವಿರಲಿಲ್ಲ. ಆಗ ಅದು ವಿರಾಟ್ ಸಗುಣ ಸಾಕಾರ ಬ್ರಹ್ಮನ ಅಂಶ ನಾನು ಅಥವಾ ಜಗನ್ಮಾತೆಯ ಅಂಶ ನಾನು ಎಂಬಂಥ ವಿಶಿಷ್ಟಾದ್ವೈತ ಸ್ಥಿತಿಯಲ್ಲಿರುತ್ತಿತ್ತು. ಆದ್ದರಿಂದ ಭಾವಮುಖದಲ್ಲಿರು ಎಂಬುದು ಅವರಿಗೆ ಮತ್ತೊಬ್ಬ ವ್ಯಕ್ತಿಯು ನೀಡಿದ ಆಜ್ಞೆಯಂತೆ ತೋರದೆ ಅದು ವಿರಾಟ್ ಬ್ರಹ್ಮದ ವಿರಾಟ್ ಮನಸ್ಸಿನಲ್ಲಿ ಮೂಡಿದ ಭಾವ ಎಂಬಂತೆ ಗೋಚರವಾಯಿತು. ಈ ಅಲೌಕಿಕ ಅನುಭವವು ಶ್ರೀರಾಮಕೃಷ್ಣರ ವ್ಯಕ್ತಿತ್ವವನ್ನೇ ಬದಲಿಸಿತೆನ್ನಬಹುದು. ಅಲ್ಲದೆ ಇದು ಅವರಿಗೆ ತಮ್ಮ ಜೀವಿತೋದ್ದೇಶವೇನೆಂಬುದನ್ನು ಕಂಡುಕೊಳ್ಳಲು ನೆರವಾಯಿತು. ಇದೇ ಸಮಯದಲ್ಲಿ ನಡೆದ ಇನ್ನೊಂದು ಘಟನೆಯೂ ಇದರಲ್ಲಿ ಒಂದು ಮಹತ್ವದ ಪಾತ್ರ ವಹಿಸಿತು. ಈ ನಡುವೆ ಶ್ರೀರಾಮಕೃಷ್ಣರ ಪರಮ ಭಕ್ತನಾದ ಮಥುರಾನಾಥನ ಹೆಂಡತಿ ಜಗದಾಂಬಾದಾಸಿ ಆಮಶಂಕೆಗೆ ಗುರಿಯಾದಳು. ಕೂಡಲೇ ಔಷಧೋಪಚಾರ ಪಥ್ಯಕ್ಕೆಲ್ಲ ಏರ್ಪಾಡಾಯಿತು. ಆದರೆ ಏನೇನು ಮಾಡಿದರೂ ಕಾಯಿಲೆ ಇಳಿಮುಖವಾಗಲಿಲ್ಲ. ಬದಲಾಗಿ ದಿನೇ ದಿನೇ ಉಲ್ಬಣಗೊಂಡಿತು. ಕ್ರಮೇಣ ಅದು ಎಲ್ಲಿಯವರೆಗೆ ಬಂದಿತೆಂದರೆ ಆಕೆಯ ಜೀವ ಉಳಿಯುವುದೇ ಕಷ್ಟ ಎನ್ನುವಂತಾಯಿತು. ಕಲ್ಕತ್ತದ ಸುಪ್ರಸಿದ್ಧ ವೈದ್ಯರೆಲ್ಲ ಬಂದು ಪರೀಕ್ಷೆ ಮಾಡಿದರು, ಔಷಧಿ ನೀಡಿದರು. ಕಡೆಗೆ ಎಲ್ಲರೂ ಹತಾಶರಾಗಿ ಇನ್ನು ತಮ್ಮ ಕೈಯಲ್ಲೇನೂ ಇಲ್ಲ ಎಂದು ಬಿಟ್ಟರು.
ಮಥುರಾನಾಥ ನಡುಗಿ ಹೋದ. ತನ್ನ ಪ್ರೀತಿಯ ಪತ್ನಿ ತನ್ನಿಂದ ದೂರವಾಗುವುದನ್ನು ಅವನಿಂದ ಊಹಿಸಲೂ ಸಾಧ್ಯವಿಲ್ಲ. ಅಲ್ಲದೆ ಅದರೊಂದಿಗೆ ಮತ್ತೊಂದು ಗಂಡಾಂತರವೂ ಕಾದಿತ್ತು. ರಾಣಿ ರಾಸಮಣಿಯ ಆಸ್ತಿಯ ಪಾಲು ಇದ್ದದ್ದು ಜಗದಂಬಾದಾಸಿಯ ಹೆಸರಿನಲ್ಲಿ. ಈಗ ಅವಳೇನಾದರೂ ತೀರಿ ಹೋದಲ್ಲಿ ಅವಳೊಂದಿಗೆ ಆ ಸಮಸ್ತ ಸಂಪತ್ತೂ ಅವನ ಕೈಯಿಂದ ಜಾರಿ ಹೋದಂತೆಯೇ. ಇಂದು ಲಕ್ಷಾಧಿಪತಿಯಾಗಿದ್ದವನು ನಾಳೆ ಭಿಕ್ಷಾಧಿಪತಿಯಾಗುವ ಸಂಭವ. ಇವೆಲ್ಲದರೊಂದಿಗೆ ಶ್ರೀರಾಮಕೃಷ್ಣರ ಸೇವೆ ಮಾಡುವ ಸುಯೋಗವೂ ಅವನ ಪಾಲಿಗಿಲ್ಲವಾಗುತ್ತದೆ. ಜಗದಂಬಾಳನ್ನು ಪರೀಕ್ಷಿಸಿ ವೈದ್ಯರು ತಮ್ಮ ಕೊನೆಯ ಅಭಿಪ್ರಾಯವನ್ನು ಹೇಳಿ ಹೋದ ಮೇಲೆ ಮಥುರ ಬಾಬು ಕೆಲ ಕಾಲ ಕಣ್ಣು ಕತ್ತಲೆ ಬಂದಂತೆ ಕುಳಿತಿದ್ದ. ವೈದ್ಯರೇ ಕೈಬಿಟ್ಟ ಮೇಲೆ ತನಗಿನ್ಯಾರು ದಿಕ್ಕು? ಆದರೆ ಆ ಕತ್ತಲೆಯಲ್ಲೂ ಬೆಳಕಿನ ಕಿರಣವೊಂದು ಮಿನುಗಿತು. ಮರುಭೂಮಿಯ ಮಧ್ಯೆ ತಣ್ಣೀರಿನ ಚಿಲುಮೆಯೊಂದು ಕಂಡಿತು. ಈಗ ಅವನ ಸಾರೋಟು ನೇರವಾಗಿ ಸಾಗಿದ್ದು ದಕ್ಷಿಣೇಶ್ವರದೆಡೆಗೆ. ಭವತಾರಿಣಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿ ಎದ್ದ ಮಥುರ ತಂದೆಯನ್ನು ಹುಡುಕಿಕೊಂಡು ಪಂಚವಟಿಗೆ ಓಡಿದ. ಶ್ರೀರಾಮಕೃಷ್ಣರು ಶಾಂತವಾಗಿ ಕುಳಿತು ತಮ್ಮದೇ ಆದ ಭಾವದಲ್ಲಿ ವಿಹರಿಸುತ್ತಿದ್ದಾರೆ. ಇದ್ದಕ್ಕಿದ್ದಂತೆ ಬಂದ ಮಥುರನನ್ನು ಕಂಡು ಅವರಿಗೆ ಆಶ್ಚರ್ಯ. ಮಥುರನ ಮುಖದಲ್ಲಿ ಹೆಪ್ಪುಗಟ್ಟಿದ್ದ ದುಃಖ, ಯಾತನೆ, ಹತಾಶೆಗಳನ್ನು ಗಮನಿಸಿ ಅವರು ಮತ್ತೂ ಆಶ್ಚರ್ಯಗೊಂಡು ಕೇಳಿದರು, ಮಥುರ, ಏನಾಯಿತು ನಿನಗೆ? ಏಕೆ ಹೀಗಿದ್ದೀಯೆ? ಮಥುರ ಉತ್ತರಿಸಲಿಲ್ಲ. ಸೀದಾ ಬಂದು ಅವರ ಪಾದಗಳ ಮೇಲೆ ಕುಸಿದ. ಶ್ರೀರಾಮಕೃಷ್ಣರು ಅವನನ್ನು ಪ್ರೀತಿಯಿಂದ ಮೇಲೆಬ್ಬಿಸುತ್ತಾ ನುಡಿದರು, ಏಳು ಏಳು, ಸಮಾಧಾನ ತಂದುಕೋ, ಏನಾಯಿತು ಹೇಳು. ಮಥುರ ಗದ್ಗದ ಸ್ವರದಲ್ಲಿ ನುಡಿದ, ಅಪ್ಪ, ಏನೇನು ಆಗಬೇಕೆಂದು ನನ್ನ ಹಣೆಯಲ್ಲಿ ಬರೆದಿದೆಯೋ ಎಲ್ಲವೂ ಆಗಿಯೇ ತೀರುವಂತೆ ಕಾಣುತ್ತಿದೆ. ಇನ್ನೇನು ತಾನೇ ಹೇಳಲಿ? ಮಗುವಿನಂತೆ ತನ್ನ ಅಳಲನ್ನು ತೋಡಿಕೊಂಡ. ಬಳಿಕ ಅತ್ಯಂತ ನಮ್ರತೆಯಿಂದ ಮತ್ತೆ ಮತ್ತೆ ಹೇಳತೊಡಗಿದ, ಅಪ್ಪ, ನಿಮ್ಮ ಸೇವೆ ಮಾಡುವ ಭಾಗ್ಯದಿಂದ ವಂಚಿತನಾಗಿ ಬಿಟ್ಟೆ ನಾನು. ಆ ಸುಯೋಗ ಇನ್ನು ನನಗೆಲ್ಲಿ? ಮಥುರನ ದೈನ್ಯವನ್ನು ಕಂಡು ಶ್ರೀರಾಮಕೃಷ್ಣರ ಹೃದಯ ಕರುಣೆಯಿಂದ ಕರಗಿತು. ಅವರು ಮೆಲ್ಲನೆ ಭಾವಸಮಾಧಿಗೇರಿದರು. ಬಳಿಕ ಮಥುರನ ತಲೆಯನ್ನು ನೇವರಿಸುತ್ತ ನುಡಿದರು, ಏನೂ ಭಯವಿಲ್ಲ, ನಿನ್ನ ಹೆಂಡತಿ ಗುಣಮುಖವಾಗುತ್ತಾಳೆ, ಹೋಗು.
ಮಥುರನಿಗೆ ಇದಕ್ಕಿಂತ ಮತ್ತಿನ್ನೇನು ಬೇಕು? ವೈದ್ಯರಾಡಿದ ನಿರಾಶೆಯ ಮಾತೆಲ್ಲ ಮರೆತು ಹೋಯಿತು. ಠಾಕೂರರ ಮಾತು ಸುಳ್ಳಾಗಲು ಸಾಧ್ಯವೇ ಇಲ್ಲ ಎಂಬ ದೃಢ ವಿಶ್ವಾಸ ಅವನಿಗೆ. ಅಷ್ಟೇ ಅಲ್ಲ, ಅವರೇ ಅವನ ಪಾಲಿನ ಪ್ರತ್ಯಕ್ಷ ದೇವರು. ಅಭಯದಾನವನ್ನು ಪಡೆದ ಮಥುರ ಸಂತಸದಿಂದ ಹಿಗ್ಗಿ ಅವರಿಗೆ ಮತ್ತೆ ಮತ್ತೆ ನಮಿಸಿ ಕಲ್ಕತ್ತಕ್ಕೆ ಹಿಂದಿರುಗಿದ. ಜಾನ್ ಬಜಾರಿಗೆ ಬಂದು ನೋಡುತ್ತಾನೆ, ಜಗದಂಬಾಳ ಸ್ಥಿತಿ ಆಗಲೇ ಇದ್ದಕ್ಕಿದ್ದಂತೆ ಸುಧಾರಿಸಿಬಿಟ್ಟಿದೆ. ಅಂದಿನಿಂದಲೇ ಆಕೆ ಗುಣಮುಖವಾಗತೊಡಗಿದಳು ಮತ್ತು ಕೆಲ ದಿನಗಳಲ್ಲೇ ಹಿಂದಿನಂತಾದಳು. ಆದರೆ ಈಗ ಶ್ರೀರಾಮಕೃಷ್ಣರೇ ಆ ರೋಗಕ್ಕೆ ಈಡಾದರು. ಭಯಂಕರ ಹೊಟ್ಟೆ ನೋವು, ಆಮಶಂಕೆ. ಜಗದಂಬಾಳ ಕಾಯಿಲೆಯೇನೋ ವಾಸಿಯಾಯಿತು, ಆದರೆ ಆ ಕಾಯಿಲೆ ಈ ಶರೀರಕ್ಕೆ ಅಂಟಿಕೊಂಡಿತು ಎಂದು ಅವರೇ ಮುಂದೆ ಹೇಳುತ್ತಿದ್ದರು. ನಿರಂತರ ಆಧ್ಯಾತ್ಮಿಕ ಸಾಧನೆಗಳಿಗಾಗಿ, ಅದರಲ್ಲೂ 6 ಮಾಸಗಳ ನಿರ್ವಿಕಲ್ಪ ಸಮಾಧಿಯ ಪರಿಣಾಮವಾಗಿ ಶ್ರೀರಾಮಕೃಷ್ಣರ ಶರೀರ ತುಂಬ ಸೂಕ್ಷ್ಮವಾಗಿ ಬಿಟ್ಟಿತ್ತು. ಇದೇ ಸಮಯಕ್ಕೆ ಅಂಟಿಕೊಂಡ ರಕ್ತಾತಿಸಾರದಿಂದಾಗಿ ಅದು ಮತ್ತಷ್ಟು ಹದಗೆಟ್ಟಿತು. ಹೊಟ್ಟೆಯಲ್ಲಿ ಹಿಂಡುವಂತಹ ಯಾತನೆ, ಭಾವಮುಖದಲ್ಲಿರು ಎಂಬ ಜಗನ್ಮಾತೆಯ ಆದೇಶದಂತೆ ಶ್ರೀರಾಮಕೃಷ್ಣರು ತಮ್ಮ ಮನಸ್ಸನ್ನು ನಿರ್ವಿಕಲ್ಪ ಸಮಾಧಿಯಿಂದ ಕೆಳಕ್ಕೆಳೆದು ತರುವಲ್ಲಿ ಈ ಯಾತನೆ ನೆರವಾಯಿತೆನ್ನಬೇಕು. ಇಹಲೋಕದ ಬಂಧನಗಳಿಂದ ಬಿಡಿಸಿಕೊಂಡು ಆ ಮನಸ್ಸು ಗಾಳಿಪಟದಂತೆ ಮೇಲು ಮೇಲಕ್ಕೆ ಹಾರಿ ಹೋಗಲೆಳಸುತ್ತಿದ್ದರೆ ಆ ಕಾಯಿಲೆಯ ಶೂಲೆ ಅದಕ್ಕೆ ಕಟ್ಟಿದ ಕಲ್ಲಿನಂತೆ ಕೆಳಕ್ಕೆ ಜಗ್ಗಿತು. ಶ್ರೀರಾಮಕೃಷ್ಣರ ತೀವ್ರ ಅನಾರೋಗ್ಯವನ್ನು ಕಂಡು ಎಲ್ಲರೂ ಅತ್ಯಂತ ವ್ಯಾಕುಲಿತರಾದರು. ನೆಚ್ಚಿನ ಬಂಟ ಹೃದಯರಾಮ ತನ್ನ ಶಕ್ತಿ ಮೀರಿ ಅವರ ಸೇವೆ ಮಾಡಿದ. ಪ್ರಸಿದ್ಧ ವೈದ್ಯ ಗಂಗಾಪ್ರಸಾದ ಸೇನನಿಂದ ಚಿಕಿತ್ಸೆ, ಪಥ್ಯಾದಿಗಳನ್ನು ಮಾಡಿಸಲು ಮಥುರ ವ್ಯವಸ್ಥೆ ಮಾಡಿದ. ಆದರೆ ಶರೀರವು ಹೀಗೆ ವ್ಯಾಧಿಪೀಡಿತವಾದರೂ ಶರೀರ ಪ್ರಜ್ಞೆಯನ್ನು ನೀಗಿಕೊಂಡ ಶ್ರೀರಾಮಕೃಷ್ಣರ ಮನಸ್ಸು ಅಪೂರ್ವ ಶಾಂತಿಯಿಂದಲೂ ಅನವರತ ಆನಂದದಿಂದಲೂ ಕೂಡಿತ್ತು. ಅತಿ ಸ್ವಲ್ಪ ಪ್ರಚೋದನೆ ಸಿಕ್ಕಿದರೂ ಸಾಕು, ಅದು ಸಕಲ ವಿಷಯಗಳಿಂದಲೂ ಬಿಡಿಸಿಕೊಂಡು ಸುಯ್ಯನೆ ನಿರ್ವಿಕಲ್ಪ ಭೂಮಿಕೆಗೆ ಹಾರಿ ಹೋಗುತ್ತಿತ್ತು. ಅವರ ಮನಸ್ಸನ್ನು ಆ ಸ್ಥಿತಿಗೇರಿಸಲು ಬ್ರಹ್ಮ, ಆತ್ಮ, ಆನಂದ ಎಂಬ ಈ ಶಬ್ದಗಳೇ ಸಾಕಾಗಿದ್ದವು. ವೇದಾಂತ ಸಾಧಕರಾದ ಪರಮಹಂಸ ಸನ್ಯಾಸಿಗಳು ದಕ್ಷಿಣೇಶ್ವರಕ್ಕೆ ಬರತೊಡಗಿದುದು ಈ ಸಂದರ್ಭದಲ್ಲೇ. ಶ್ರೀರಾಮಕೃಷ್ಣರ ಕೋಣೆಯು ಯಾವಾಗಲೂ ನೇತಿ ನೇತಿ ಅಯಮಾತ್ಮ ಬ್ರಹ್ಮ ಅಸ್ಥಿ ಭಾತಿ ಪ್ರಿಯ ಇತ್ಯಾದಿ ವೇದಾಂತ ಪ್ರಸಿದ್ಧ ವಿಚಾರಗಳ ಚರ್ಚೆಯಿಂದ ಕೂಡಿರುತ್ತಿತ್ತು. ಆ ಪರಮಹಂಸ ಸನ್ಯಾಸಿಗಳು ನಡೆಸುತ್ತಿದ್ದ ಸಂವಾದವನ್ನು ಶ್ರೀರಾಮಕೃಷ್ಣರು ಮೌನವಾಗಿ ಆಲಿಸುತ್ತಿದ್ದರು. ಯಾವುದಾದರೊಂದು ವಿಷಯದಲ್ಲಿ ಅವರಿಗೆ ನಿಷ್ಕರ್ಷೆಗೆ ಬರಲು ಸಾಧ್ಯವಾಗದಿದ್ದರೆ ಆಗ ತಾವು ಮಧ್ಯಪ್ರವೇಶ ಮಾಡಿ ಅದನ್ನು ಇತ್ಯರ್ಥಪಡಿಸುತ್ತಿದ್ದರು. ಇತರ ಸಾಮಾನ್ಯರಾಗಿದ್ದರೆ ಆ ಅಸಹನೀಯ ಯಾತನೆಯ ನಡುವೆ ಅಂತಹ ಜಟಿಲ ವಿಚಾರಗಳ ಬಗ್ಗೆ ಆಲೋಚಿಸಲು, ಮಾತನಾಡಲು ಸಾಧ್ಯವಿರುತ್ತಿತ್ತೆ? ಧನ್ಯವಾದಗಳು. ಇಂದಿಗೆ ಅಧ್ಯಾಯ 62 ಸಂಪೂರ್ಣವಾಯಿತು. ಮುಂದಿನ ಸಂಚಿಕೆಯಲ್ಲಿ ಹೊಸ ಅಧ್ಯಾಯವನ್ನ ಪ್ರಾರಂಭಿಸೋಣ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಮಾತಾ.